ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಸ್ನೇಹಿತರೆ, ಗುರುವಿನ ಜೊತೆಗಿನ ಪಯಣ ನಿಮ್ಮ ಜೀವನದಲ್ಲಿ ಏನನ್ನ ಬೇಕಾದರೂ ಬದಲಿಸಿಕೊಡುತ್ತೆ. ಗುರುವಿನ ನಾಮಜಪ ಎಂದಿಗೂ ಮಂಗಳಕರವಾಗಿದೆ. ದುಃಖ ದೂರ ಮಾಡುತ್ತೆ, ಹಾಗೆ ಎಂಥ ರೋಗವೇ ಇರಲಿ ಅದನ್ನು ಗುಣಪಡಿಸುತ್ತೆ. ಪಾಪಿಯ ಪಾಪವನ್ನೂ ಭರಿಸುತ್ತೆ, ನಾಸ್ತಿಕನನ್ನ ಭಕ್ತನನ್ನಾಗಿಸುತ್ತದೆ. ಸತ್ತವನ ದೇಹದಲ್ಲೂ ಪ್ರಾಣ ಸಂಚಾರವಾಗಿಸುವ ಶಕ್ತಿ, ದಯೆ, ಕರುಣೆ, ಪ್ರೇಮ ಗುರುವಿಗಿದೆ. ಗುರುವಿನ ನಾಮಸ್ಮರಣೆಯಲ್ಲಿ ಹಾಗೂ ದೃಢವಾದ ವಿಶ್ವಾಸವಿಟ್ಟು ಅವರ ಪಾದಗಳಲ್ಲಿ ಶರಣಾದರೆ ನಮಗಾಗುವ ಲಾಭವನ್ನು ಯಾರೂ ಕೂಡ ಈ ಜಗತ್ತಿನಲ್ಲಿ ತುಲನೆ ಮಾಡಲಾಗುವುದಿಲ್ಲ. ಅಂತಹ ಶಕ್ತಿ, ಅಂತಹ ದಯೆ, ಅಂತಹ ಕರುಣೆ, ಅಂತಹ ಪ್ರೇಮ ಗುರುವಿಗಿದೆ. ತನ್ನ ಭಕ್ತರ ಉದ್ಧಾರವೇ ಅವರ ಕರುಣೆಯಾಗಿದೆ, ಪ್ರೇಮ ಆಗಿದೆ, ದಯೆಯಾಗಿದೆ. ಕೆಲವರ ಪ್ರಶ್ನೆ, ಹೇ ಬಾಬಾ, ನನಗೆ ಈಗ ಅನ್ನಿಸ್ತಾ ಇದೆ ಎಲ್ಲರೂ ಮುಂದೆ ಹೋಗ್ತಾ ಇದ್ದಾರೆ, ಯಾರೋ ಹಣ ಗಳಿಸ್ತಾ ಇದ್ದಾರೆ, ಇನ್ಯಾರೋ ಮದುವೆ ಆಗ್ತಾ ಇದ್ದಾರೆ, ಇನ್ಯಾರೋ ವಿದೇಶ ಪ್ರವಾಸ ಮಾಡ್ತಾ ಇದ್ದಾರೆ, ಇನ್ಯಾರೋ ಮನೆ ಕಟ್ತಾ ಇದ್ದಾರೆ, ಇನ್ಯಾರೋ ಒಳ್ಳೆಯ ಹುದ್ದೆಯನ್ನು ಅಲಂಕರಿಸಿದ್ದಾರೆ, ಆದರೆ ನಾನು ಮಾತ್ರ ಇಲ್ಲೇ ನಿಂತಿದ್ದೀನಿ. ನನ್ನ ಸುತ್ತ ನಾನು ಕಣ್ಣಾಡಿಸಿ ನೋಡಿದಾಗ ಎಲ್ಲರ ಜೀವನ ಚೆನ್ನಾಗಿದೆ ಅನ್ನಿಸ್ತಾ ಇದೆ, ಕೇವಲ ನನ್ನನ್ನು ಬಿಟ್ಟು. ಆಗಲೇ ಮನಸ್ಸಿನಲ್ಲಿ ಒಂದು ಭಯ ಮೂಡ್ತಾ ಇದೆ, ನಾನು ಎಲ್ಲರಿಗಿಂತ ಹಿಂದೆ ಉಳಿದ್ಬಿಡ್ತೀನೋ ಏನೋ, ನನ್ನ ಜೀವನದಲ್ಲಿ ನಾನು ಏನೂ ಸಾಧನೆ ಮಾಡೋದೇ ಇಲ್ವೇ ಏನೋ, ನನಗೇನು ಸಿಗೋದೇ ಇಲ್ವೇ ಏನೋ ಅನ್ನೋ ರೀತಿಲಿ ನಾನು ಯೋಚಿಸ್ತೀನಿ. ಮಗು, ನೆನಪಿಡು, ಪ್ರತಿಯೊಬ್ಬರ ಪಯಣ ಭಿನ್ನವಾಗಿರುತ್ತೆ, ಅವರವರ ಕರ್ಮಗಳಿಗೆ ತಕ್ಕ ಹಾಗೆ. ಮಗು, ಇಲ್ಲಿ ಕೇಳು, ನೀನು ನಿನ್ನ ಸ್ನೇಹಿತ ಒಂದು ವ್ಯಾಪಾರ ಶುರು ಮಾಡ್ತೀರಾ. ನಿನ್ನ ಸ್ನೇಹಿತನಿಗೆ ಬೇಗನೆ ವ್ಯಾಪಾರದಲ್ಲಿ 5 ತಿಂಗಳಲ್ಲಿ ಲಾಭವಾಗುತ್ತೆ, ಉನ್ನತಿ ಸಿಗುತ್ತೆ. ಆದರೆ ನಿನಗೆ 5 ವರ್ಷಗಳ ನಂತರ ಅದೇ ಉನ್ನತಿ, ಅದೇ ಲಾಭ ಸಿಗುತ್ತೆ. ಮಗು, ಹಾಗಾದರೆ ಇಬ್ಬರ ಗೆಲುವು ವಿಶೇಷವಾಗಿದೆ ಅಂಥೇಳಿ ಅನ್ನಿಸ್ತಾ ಇಲ್ವಾ ನಿನಗೆ? ಸ್ವಲ್ಪ ಯೋಚಿಸಿ ನೋಡು. ಒಂದು ಮಗು ಇನ್ನೊಂದು ಮಗುವಿಗಿಂತ ಶಾಲೆಯಲ್ಲಿ ಅಂಕ ಕಡಿಮೆ ಬಂದಿದೆ ಅಂತ ಹೇಳಿ ನಿರಾಸೆಗೊಂಡ್ರೆ, ನಿರಾಸೆಗೆ ಒಳಗಾದರೆ ಆ ಮಗು ಮುಂದೆ ಮನಸ್ಸಿಟ್ಟು ಓದಲು ಸಾಧ್ಯನಾ? ಯೋಚನೆ ಮಾಡು. ಹಾಗೆ ಎಲ್ಲರಿಗೂ ಕೆಲಸ ಸಿಕ್ತು, ನಾನು ಎಷ್ಟೇ ಪ್ರಯತ್ನ ಪಟ್ಟರೂ ಕೂಡ ನನಗೆ ಕೆಲಸ ಸಿಕ್ಕಿಲ್ಲ ಅಂಥೇಳಿ ನೀನು ಸೋಲೊಪ್ಪಿಕೊಂಡ್ರೆ ನೀನೇನು ಆಗಬೇಕು ಅಂತ ಹೇಳಿ ಅಂದ್ಕೊಂಡಿದೆಯೋ ಅದು ಆಗಲು ಸಾಧ್ಯವಿಲ್ಲ. ಇನ್ನೊಬ್ಬರ ವೇಗ ನೋಡಿ ನಿನ್ನ ದಾರಿ ನೀನು ಬದಲಾಯಿಸ್ಕೊಂಡ್ರೆ ನಿನ್ನ ಗುರಿ ಅಂದರೆ ನೀನು ಸೇರಬೇಕಾಗಿರುವ ದಡ ನಿನ್ನ ಎದುರಿಗೆ ಇದ್ದರೂ ಕೂಡ ನೀನು ಅದರ ಬಳಿ ಹೋಗಲು ಸಾಧ್ಯವಿಲ್ಲ. ಮಗು, ಹಾಗೆಯೇ ನಿನ್ನ ದಾರಿ ಬೇರೆಯಾಗಿದೆ, ಹಾಗೆ ಇನ್ನೊಬ್ಬರ ದಾರಿ ವೇಗ ಕೂಡ ಬೇರೆಯಾಗಿದೆ. ಹಾಗಾಗಿ ಕಂದ, ಎಲ್ಲರೂ ಮುಂದೆ ಹೋಗ್ತಾ ಇದ್ದಾರೆ ಅಂಥೇಳಿ ನಿನಗೆ ಮತ್ತೆ ಅನಿಸಿದರೆ ಆಗ ನಿನ್ನನ್ನು ನೀನು ಒಂದು ಪ್ರಶ್ನೆ ಕೇಳು, ನಾನು ನನ್ನ ದಾರಿಯಲ್ಲಿ ಸರಿಯಾಗಿ ಹೋಗ್ತಾ ಇದ್ದೀನಾ? ನನ್ನ ಯೋಜನೆಗಳು, ನನ್ನ ಕರ್ಮದ ಉದ್ದೇಶಗಳು, ನನ್ನ ಯೋಚನೆಗಳು ಸರಿಯಾಗಿದ್ದಾವಾ? ನನ್ನ ಆತ್ಮವಿಶ್ವಾಸದ ಮೇಲೆ ನನಗೆ ನಂಬಿಕೆ ಇದೆಯಾ?
ನಾನು ನಂಬಿದ ಗುರುವಾಗಿರ್ಬೋದು, ದೇವರಾಗಿರ್ಬೋದು, ಅವರ ಪಾದಗಳಲ್ಲಿ ನಾನು ದೃಢವಾದ ನಂಬಿಕೆ ಇಟ್ಟು ಶರಣಾಗಿದ್ದೀನಾ?
ಸರಿ ಯೋಚನೆ ಮಾಡು. ಉತ್ತರ ಹೌದು ಅಂತ ಹೇಳಿ ಅನ್ನೋದಾದರೆ ನಂಬಿಕೆ ಇಡು, ನೀನು ಸರಿಯಾದ ಜಾಗದಲ್ಲೇ ಇರುವೆ ಎಂದು.
ಇನ್ನೇನು ನಿನ್ನ ಕರ್ಮಗಳು ನಿನ್ನ ಸಮೀಪವೇ ಬರ್ತಾ ಇದ್ದಾವೆ ಗೆಲುವನ್ನು ಖಂಡಿತವಾಗಿಯೂ ಕೊಡಲಿಕ್ಕೆ ಅನ್ನೋದನ್ನು ಅರ್ಥ ಮಾಡ್ಕೊ. ಹಾಗೆ ನಾನು ನಿನ್ನ ಜೊತೆ ಸದಾ ಇದ್ದೇನೆ. ನಿನ್ನ ಸಮರ್ಪಣಾ ಭಾವದ ಭಕ್ತಿಯಲ್ಲಿ, ಶ್ರದ್ಧೆಯಲ್ಲಿ, ನಂಬಿಕೆಯಲ್ಲಿ, ದೃಢವಾದ ನಂಬಿಕೆಯ ಪ್ರೇಮದ ಕೂಗಿನಲ್ಲಿ ನಾನು ಸದಾ ಇದ್ದೇನೆ. ನಿನ್ನನ್ನು ಮಾರ್ಗದರ್ಶನ ಮಾಡಲು, ರಕ್ಷಣೆ ಮಾಡಲು, ನಿನಗೆ ಸಹಾಯ ಮಾಡಲು. ಇನ್ನೊಬ್ಬರ ಪ್ರಶ್ನೆ, ಬಾಬಾ ಇನ್ನೇನು ಜೀವನದಲ್ಲಿ ಎಲ್ಲ ಸರಿ ಆಗ್ತಾ ಇದೆ ಅಂತೇಳಿ ಅಂದ್ಕೊಳ್ತೀನಿ, ತಕ್ಷಣವೇ ನನ್ನ ಜೀವನದಲ್ಲಿ ಏನಾದರೂ ಒಂದು ಬಿರುಗಾಳಿ ಸಮಸ್ಯೆ ಬೀಸ್ಬಿಡತ್ತೆ, ಏನಾದರೂ ಹಣದ ಖರ್ಚುಗಳು ಹೆಚ್ಚಾಗ್ತವೆ, ಇಲ್ಲಾಂದರೆ ಮನೆಯಲ್ಲಿ ಇದ್ದಕ್ಕಿದ್ದ ಹಾಗೆ ಕೆಲವು ವಸ್ತುಗಳು ಹಾಳಾಗ್ತವೆ, ಇಲ್ಲ ಆರೋಗ್ಯ ಕೈ ಕೊಡುತ್ತೆ, ಇಲ್ಲ ಕೆಲವು ಕಮಿಟ್ಮೆಂಟ್ಗಳಲ್ಲಿ ವ್ಯತ್ಯಾಸ ಆಗಿ ತುಂಬಾ ತಾಪತ್ರಯ ಆಗತ್ತೆ. ಏನಾದರೂ ಮನಸ್ಸಿಗೆ ಸ್ವಲ್ಪ ರಿಲ್ಯಾಕ್ಸ್ ಮಾಡ್ಕೊಳ್ಳೋಣ ಅಂತೇಳಿ ಹೊರಗೆ ಹೋಗೋಣ ಅಂತೇಳಿ ಆಸೆ ಪಡ್ತೀನಿ, ಇದ್ದ ಹಾಗೆ ಆರೋಗ್ಯ ಕೈ ಕೊಡುತ್ತೆ, ಹೊರಗಡೆ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿದವರ ಮನಸ್ಸು ಪರಿವರ್ತನೆ ಆಗತ್ತೆ, ಇಲ್ಲ ಯಾರೂ ಅದನ್ನು ಸಹಿಸೋದಿಲ್ಲ, ಅವರು ಅದನ್ನು ತಡೀತಾರೆ. ಹಾಗಾದರೆ ಕೇವಲ ಇಷ್ಟೇನ ಬದುಕು? ಎಲ್ಲವನ್ನ ಸಹಿಸಿಕೊಂಡಿರೋದು, ಎಲ್ಲವನ್ನ ಸಹಿಸ್ಕೊಳ್ಬೇಕಾ? ಮಗು, ಬೇಸಿಗೆಯಲ್ಲಿ ತುಂಬ ಸೆಕೆ ಆಗತ್ತೆ ಅಂತ ಹೇಳಿ ನೀನು ಸೂರ್ಯನಿಗೆ ಶಾಪ ಕೊಡ್ತೀಯಾ? ಇಲ್ಲ ತಾನೇ. ಅದರ ಬದಲಾಗಿ ಇನ್ನೊಂದು ದಾರಿಯನ್ನು ಹುಡ್ಕೊಳ್ತೀಯಾ. ಫ್ಯಾನ್ ಆನ್ ಮಾಡ್ತೀಯಾ, ಇಲ್ಲಾಂದರೆ ಕೂಲರ್ ಆನ್ ಮಾಡ್ತೀಯಾ, ಇಲ್ಲ ಅಂದರೆ ಅವೆರಡೂ ಇಲ್ಲ ಅಂದರೆ ನೀನು ಮನೆಯಿಂದ ಸ್ವಲ್ಪ ಹೊರಗಡೆ ಬರ್ತೀಯಾ, ತಂಪಾದ ಗಾಳಿಯ ಅನುಭವ ಆಗುತ್ತಾ, ನರಸಿ ಬರ್ತೀಯಾ. ಅದೇ ತರಹ ನಿನ್ನ ಜೀವನದಲ್ಲಿ ದುಃಖ ಕಷ್ಟ ಬಂದರೆ ನೆನಪಿಡು, ಇದು ಒಂದು ಋತುವಾಗಿದೆ. ಈ ಋತು ಕೂಡ ಹೇಗೆ ಬಂದಿದೆಯೋ ಹಾಗೆ ಹೋಗುತ್ತೆ. ಯಾಕಂದರೆ ಯಾವ ಸಮಯದಲ್ಲಿ ಯಾವ ಋತುವಿಂದ ನಿನಗೆ ಬದುಕಲಿಕ್ಕೆ ಇಲ್ಲಿ ಸಹಾಯ ಮಾಡಿಕೊಡುತ್ತೆ ಈ ಪ್ರಕೃತಿ, ಅದೇ ಥರ ನಿನ್ನ ಜೀವನದಲ್ಲಿ ಬರುವ ಕಷ್ಟಗಳಾಗಿರ್ಬೋದು, ದುಃಖಗಳಾಗಿರ್ಬೋದು, ಸಂತೋಷಗಳಾಗಿರ್ಬೋದು, ಯಾವುದೇ ಒಂದು ವಿಚಾರ, ಯಾವುದೇ ಒಂದು ಸಮಸ್ಯೆ ಆಗಿರ್ಬೋದು, ನಿನ್ನಲ್ಲಿ ಒಂದು ಪರಿವರ್ತನೆಯನ್ನು ತರ್ತವೆ. ನಿನ್ನ ಸುತ್ತ ಇರುವ ಜನರಿಂದಲೇ ನಿನಗೆ ಒಂದು ಪರಿವರ್ತನೆಯ ಪಾಠವನ್ನು ಕಲಿಸ್ತವೆ. ಹಾಗೆ ಹೇಗೆ ಬಂದಿದ್ವೋ ಹಾಗೆ ಬೇರೆ ಋತುವಿನೊಂದಿಗೆ ಅವು ಕೂಡ ಬದಲಾಗ್ತವೆ ಅಲ್ವಾ? ಸುಖ ದುಃಖ, ಶೀತ ಆಗಿರ್ಬೋದು, ಶೆಕೆ ಆಗಿರ್ಬೋದು, ಇವೆಲ್ಲವೂ ಒಂದು ಬದಲಾವಣೆಯನ್ನು ತರ್ತಾನೆ ಇರ್ತವೆ ಈ ಪ್ರಕೃತಿಗೆ ಸಹಾಯ ಮಾಡಲಿಕ್ಕೆ, ನೀನು ಇಲ್ಲಿ ಜೀವಿಸಲಿಕ್ಕೆ ಅಲ್ವಾ? ಅದೇ ಥರ ನಿನ್ನ ಜೀವನದಲ್ಲಿ ಬರ್ತಾ ಇರುವ ಎಲ್ಲ ರೀತಿಯ ಕಷ್ಟ ಆಗಿರ್ಬೋದು, ಸುಖ ಆಗಿರ್ಬೋದು, ಸಂತೋಷ ಆಗಿರ್ಬೋದು, ಕೋಪ ಆಗಿರ್ಬೋದು, ಎಲ್ಲವೂ ಕೂಡ ಇದೆ. ಆಯಾ ಸಮಯಕ್ಕೆ ನೀನು ಅದನ್ನು ಅರ್ಥ ಮಾಡಿಕೊಂಡಾಗ ಅವೆಲ್ಲದರಿಂದ ಕೂಡ ನಿನಗೆ ಒಳ್ಳೆಯ ಫಲವೇ ಸಿಕ್ಕಿರತ್ತೆ. ಆದರೆ ನೀನು ಅದನ್ನು ಅರ್ಥ ಮಾಡ್ಕೊಳ್ಳದೆ ನನ್ನನ್ನು ಪ್ರಶ್ನೆ ಮಾಡ್ತಾನೆ ಇರ್ತೀಯ ಆಗಾಗ. ಶಾಂತವಾಗಿ ಆಲೋಚನೆ ಮಾಡು, ನನ್ನ ನಾಮಸ್ಮರಣೆ ಮಾಡು, ನನ್ನ ಶರಣದಲ್ಲಿ ಬಾ. ಆಗ ನಿನಗೆ ಇಲ್ಲದರ ಉತ್ತರ ನಿನ್ನಲ್ಲೇ ಇದೆ ಅನ್ನುವ ಸತ್ಯ ನಿನಗೆ ತಿಳಿಯುತ್ತೆ. ಇವೆಲ್ಲವೂ ಒಂದು ಬದಲಾವಣೆಯನ್ನು ತರ್ತವೆ ಅಂತೇಳಿ. ಮಗು, ನೀನು ದಿನನಿತ್ಯ ಧಾರಾವಾಹಿ ನೋಡಬೇಕಾದ್ರೆ ಒಂದೇ ಎಪಿಸೋಡನ್ನು ಪ್ರತಿದಿನ ಹಾಕಿದರೆ ನೀನು ನೋಡ್ತೀಯಾ? ಅದೇ ತರಹ ಕೆಲವು ಸಾರಿ ಸುಖ, ಸಂತೋಷ, ನಗು, ಅಳು, ಸರಸ, ವಿರಸ, ತಮಾಷೆ, ಕೋಪ, ಮೋಸ, ನಂಬಿಕೆ, ವಂಚನೆ, ವಿಶ್ವಾಸ, ಇವೆಲ್ಲವೂ ಎಲ್ಲ ಪರಿವರ್ತನೆಗಳು ನಿನ್ನನ್ನು ಅಸಲಿ ಹೀರೋ ಅನ್ನಾಗಿ ಮಾಡ್ತವೆ. ಅಂದರೆ ಇದರ ಮಧ್ಯೆನೇ ಸ್ವಲ್ಪ ಸ್ವಲ್ಪ ಆ ವಿಚಾರಗಳನ್ನು ತಡೆ ಹಿಡಿದು, ಅಂದರೆ ಪಾಸ್ ಮಾಡಿ ನಗ್ತೀಯ, ಜೀವಿಸ್ತೀಯ, ಸುಧಾರಿಸ್ಕೊಳ್ತೀಯ, ಮುಂದೆ ಏನು ಮಾಡಬೇಕು ಅಂತೇಳಿ ಯೋಚಿಸ್ತೀಯ, ಯಾವುದನ್ನು ಕಳ್ಕೊಳ್ಬೇಕು ಯಾವುದನ್ನು ಪಡ್ಕೊಳ್ಬೇಕು ಅಂತೇಳಿ ದಾರಿ ಹುಡುಕ್ತೀಯ.
ಹಾಗಾಗಿ ಮಗು, ಇನ್ನೆಂದಿಗಾದರೂ ನಿನ್ನ ಜೀವನದಲ್ಲಿ ಉಲ್ಟಾ ಪಲ್ಟಾ ಆಗಿದೆ ಅಂತೇಳಿ ಅನಿಸಿದಾಗ, ಕೆಲವು ವಿಚಾರಗಳು ಹದಗೆಟ್ಟಿದೆ, ಕೆಲವು ಸಂಬಂಧಗಳು ಹದಗೆಟ್ಟಿವೆ ಅಂತೇಳಿ ನಿನಗೆ ಅನ್ನಿಸ್ದಾಗ, ಕೆಲವು ಔಟ್ ಆಫ್ ಕಂಟ್ರೋಲ್ ಆಗಿದೆ ಅಂತೇಳಿ ನಿನಗೆ ಅನ್ನಿಸ್ದಾಗ, ನೀನು ನಿನಗೆ ಹೇಳಿಕೊ, ಈ ಸಮಯ ಹೀಗೆ ಇರೋದಿಲ್ಲ, ಇದು ಬದಲಾಗುತ್ತದೆ ಅಂತ ಹೇಳಿ. ಅಂದರೆ ನೆನಪಿಡು, ನಾನು ಸದಾ ನಿನ್ನ ಜೊತೆ ಇದ್ದೇನೆ. ನೀನು ಒಂದು ಟಿವಿ ಆಗಿದೆಯಾ, ನಾನು ರಿಮೋಟ್ ಆಗಿದ್ದೇನೆ. ನಿನ್ನನ್ನು ನಾನು ಆಗಾಗ ಕಂಟ್ರೋಲ್ ಮಾಡ್ತಾನೆ ಇರ್ತೀನಿ. ಯಾವ್ದು ಬೇಕು ಯಾವ್ದು ಬೇಡ ಅಂತೇಳಿ ನಿನ್ನ ಜೀವನಕ್ಕೆ ತುಂಬಿಸುವ ಪರಿಪೂರ್ಣವಾದ ಕರ್ತವ್ಯ ನನ್ನದಾಗಿದೆ. ಹಾಗಾಗಿ ನಿನ್ನ ಜೀವನದಲ್ಲಿ ಈ ಬದಲಾವಣೆಗಳು ನಿನ್ನ ಪರಿವರ್ತನೆಗೋಸ್ಕರ ಆಗಾಗ ನಿನ್ನ ಹತ್ರ ಬರ್ತಾನೆ ಇರ್ತವೆ. ಈ ಸೃಷ್ಟಿಯನ್ನು ನಾನು ಅದೇ ರೀತಿ ಸೃಷ್ಟಿ ಮಾಡಿದ್ದೀನಿ. ಕಾಲಕ್ಕೆ ತಕ್ಕ ಹಾಗೆ 4 ಋತುಗಳಲ್ಲಿ ಇದನ್ನು ನಾನು ವಿಂಗಡಿಸಿದ್ದೀನಿ. ಅದರ ಪ್ರಕಾರ 3 ತಿಂಗಳಿಗೊಮ್ಮೆ ನೀನು ಆ ಋತುಗಳ ಅನುಭವವನ್ನು ಹೊಂದುತ್ತೀಯ. ಆ ಋತುಗಳಿಂದ ನಿನ್ನ ಜೀವನದಲ್ಲಿ ನೀನು ಹೇಗೆ ಪರಿವರ್ತನೆಗಳನ್ನು ತಂದ್ಕೊಳ್ತೀಯೋ ಕಾಲ ಕಾಲಕ್ಕೆ ಆ ಪ್ರಕೃತಿ ಕೂಡ ನಿನಗೆ ಸಹಕರಿಸುತ್ತೆ. ಮಳೆಗಾಲದಲ್ಲಿ ನೀರಾಗಿ ಬರ್ತೀನಿ, ಬೇಸಿಗೆ ಕಾಲದಲ್ಲಿ ಬೆಂಕಿಯಾಗಿ ಬರ್ತೀನಿ, ಚಳಿಗಾಲದಲ್ಲಿ ಚಿಗುರಾಗಿ ಬರ್ತೀನಿ, ಹಾಗೂ ಶರತ್ಕಾಲ. ಎಲ್ಲ ಕಾಲದಲ್ಲೂ ಭಿನ್ನ ಭಿನ್ನವಾದ ಅನುಭವವನ್ನು ನೀನು ಅನುಭವಿಸ್ತೀಯ. ಇದರಿಂದ ನಿನ್ನ ದೇಹ ಸದೃಢವಾಗ್ತಾ ಹೋಗುತ್ತೆ. ಹಾಗೆ ಈ ಪ್ರಕೃತಿಯಲ್ಲಿ ನೀನು ಬದುಕಲು ಎಲ್ಲ ರೀತಿಯ ವಾತಾವರಣ ಅನುಕೂಲವನ್ನು ಮಾಡಿಕೊಡುತ್ತೆ ಈ ಪ್ರಕೃತಿ. ಅದೇ ಥರ ನಿನ್ನ ಜೀವನದಲ್ಲಿ ಬರ್ತಾ ಇರುವ ಕಷ್ಟ, ದುಃಖ, ಸಮಸ್ಯೆ, ಸುಖ, ಸಂತೋಷ, ಸರಸ, ವಿರಸ ಇವೆಲ್ಲವೂ ಕೂಡ ನಿನಗೆ ಒಂದು ಹಿತವಾದ ಅನುಭವವನ್ನೇ ಕೊಡ್ತವೆ. ನೀನು ಅದನ್ನು ಅರ್ಥ ಮಾಡ್ಕೊಳ್ಬೇಕು. ನಿನ್ನ ಭಕ್ತಿ, ನಿನ್ನ ಶ್ರದ್ಧೆ, ನಿನ್ನ ಪ್ರೇಮದ ಕೂಗಿನಲ್ಲಿ ನಾನು ಸದಾ ಜೀವಂತವಾಗಿದ್ದೇನೆ. ಅದನ್ನೆಂದಿಗೂ ಮರೆಯಬೇಡ. ಅದರ ಅನುಭೂತಿಯನ್ನೇ ನಾನು ನಿನಗೆ ಪವಾಡದ ರೂಪದಲ್ಲಿ, ಚಮತ್ಕಾರದ ರೂಪದಲ್ಲಿ ನಿನ್ನ ಆಸೆ, ನಿನ್ನ ಇಚ್ಛೆಗಳನ್ನು ಈಡೇರಿಸುವ ಮೂಲಕ ನಾನು ನಿನ್ನಲ್ಲಿ ಸಂತೋಷವನ್ನು ತುಂಬಿಸ್ತೀನಿ.
ನಾನು ಸ್ವಯಂ ನಿನ್ನ ಉಸಿರಾಗಿದ್ದೇನೆ, ನಿನ್ನ ಜೀವನದ ಬೆಳಕಾಗಿದ್ದೇನೆ. ಹಾಗೆ ನೀನು ನನ್ನನ್ನು ನೋಡಲು ಬಯಸಿದಾಗಲೆಲ್ಲ ನಾನು ನಿನ್ನ ಭರವಸೆಯಾಗಿ ನಿನ್ನ ಬಳಿ ಬಂದಿದ್ದೇನೆ. ನಾನು ನಿನ್ನ ಮನೆಗೆ ಪ್ರವೇಶ ಮಾಡಿದ್ದೇನೆ ಎಂದರೆ ನಿನ್ನನ್ನು ಕತ್ತಲೆಯಿಂದ ಬೆಳಕಿನತ್ತ ಒಯ್ಯುತ್ತಿರುವೆ. ಹಾಗಾಗಿ ನಿನ್ನ ಜೀವನದಲ್ಲಿ ನೀನು ಬಯಸಿದ್ದೆಲ್ಲವೂ ನಿನ್ನ ಬಳಿ ಬರುತ್ತದೆ. ಇದು ನನ್ನ ಭರವಸೆಯಾಗಿದೆ ಕಂದ. ನೀನು ನಿನ್ನನ್ನು ಪ್ರೀತಿಸು, ನಿನ್ನನ್ನು ಗೌರವಿಸು, ನಿನ್ನ ಆತ್ಮವಿಶ್ವಾಸದೊಂದಿಗೆ ನೀನು ಮುಂದೆ ಸಾಗು. ಖಂಡಿತ ನಿನ್ನ ಬೆನ್ನ ಹಿಂದೆ ರಕ್ಷಣೆಯಾಗಿ, ನಿನ್ನ ಮುಂದೆ ಮಾರ್ಗದರ್ಶನವಾಗಿ, ನಿನ್ನ ಜೊತೆ ಜೊತೆಗಾರನಾಗಿ ಸಹಾಯ ಮಾಡುತ್ತಲೇ ನಾನು ಸದಾ ನಿನ್ನ ಜೊತೆಯೇ ಸಾಗುತ್ತೇನೆ. ಇದು ನಿನ್ನ ಸಾಯಿಯ ಭರವಸೆಯಾಗಿದೆ. ನನ್ನ ಭರವಸೆಯಿಂದ ನಾನೆಂದಿಗೂ ಹಿಂದೆ ಸರಿಯುವುದಿಲ್ಲ. ನೀನು ಕೂಡ ನಿನ್ನ ಒಳ್ಳೆಯ ಉದ್ದೇಶದ ಕರ್ಮಗಳಿಂದ ಎಂದಿಗೂ ಹಿಂದೆ ಸರಿಯಬೇಡ. ಮನಸ್ಸಿನಲ್ಲಿ ಸದಾ ಒಳ್ಳೆಯದನ್ನೇ ಮೂಡಿಸು, ಎಲ್ಲರಿಗೂ ಒಳ್ಳೆಯದನ್ನೇ ಬಯಸು. ಒಳ್ಳೆಯದನ್ನೇ ಮಾಡುವ ಹಂಬಲ ನಿನ್ನ ಮನಸ್ಸಲ್ಲಿ ಎಲ್ಲಿಯವರೆಗೂ ತುಂಬುತ್ತಾ ಹೋಗುತ್ತದೋ ಅಲ್ಲಿಯವರೆಗೂ ನಿನ್ನ ಜೀವನ ಸುಖ, ಸಂತೋಷ, ನೆಮ್ಮದಿಯಿಂದ ಪೂರ್ಣಗೊಳ್ಳುತ್ತಾ ಹೋಗುತ್ತದೆ. ಇದೂ ಕೂಡ ನನ್ನ ಭರವಸೆಯಾಗಿದೆ ಕಂದ. ನಾನು ಎಂದಿಗೂ ನಿನ್ನನ್ನು ಕೈ ಬಿಟ್ಟಿಲ್ಲ, ಮುಂದೆಯೂ ಕೂಡ ಬಿಡುವುದಿಲ್ಲ. ನಿನ್ನ ದೃಢವಾದ ನಂಬಿಕೆಯ ಶರಣಾಗತಿ ಭಾವದ ಸಾಯಿ ಎನ್ನುವ ಕೂಗಿನಲ್ಲಿ ನಾನು ಸದಾ ಜೀವಂತವಾಗಿದ್ದೇನೆ.
ನೀನು ದೃಢವಾದ ಭರವಸೆಯಿಂದ ನನ್ನನ್ನು ಯಾಚನೆಯ ದೃಷ್ಟಿಯಿಂದ ನೋಡುತ್ತಿರುವೆ. ನಾನು ದಯಾಪೂರಿತ ದೃಷ್ಟಿಯಿಂದ ನಿನ್ನ ಮೇಲೆ ಕರುಣೆ ತೋರಿದ್ದೇನೆ, ಪ್ರೇಮವನ್ನು ಬೀರಿದ್ದೇನೆ. ಖಂಡಿತವಾಗಿಯೂ ನಿನ್ನ ಇಚ್ಛೆಗಳು ಪೂರ್ಣಗೊಳ್ಳುತ್ತವೆ. ನನ್ನ ಮೇಲೆ ನಂಬಿಕೆ ಇಡು. ಪ್ರಾಮಾಣಿಕ ಪ್ರಯತ್ನ ನಿರಂತರವಾಗಿರಲಿ. ನಿನ್ನ ಪ್ರಾಮಾಣಿಕ ಪ್ರಯತ್ನದಲ್ಲೇ ಈ ಸಾಯಿ ಜೀವಂತವಾಗಿದ್ದಾರೆ ಎಂಬುದನ್ನು ಎಂದಿಗೂ ಮರೆಯಬೇಡ. ಕರ್ಮಗಳು ನಿನ್ನನ್ನು ಎಷ್ಟೇ ರೀತಿಯಲ್ಲಿ ಕಾಡಿದರೂ ರಕ್ಷಕನಾಗಿ ನಾನು ನಿನ್ನ ಜೊತೆ ಇದ್ದೇನೆ ಎನ್ನುವ ಭರವಸೆ ನಿನ್ನಲ್ಲಿದ್ದರೆ ಆ ಕಷ್ಟಗಳು ನಿನ್ನ ಬಳಿಯೂ ಬರುವುದಿಲ್ಲ. ಯಾರ ಕೆಟ್ಟ ಪ್ರಭಾವವೂ ನಿನ್ನ ಮೇಲೆ ಯಾವುದೇ ರೀತಿ ಪರಿಣಾಮ ಬೀರುವುದಿಲ್ಲ. ಏಕೆಂದರೆ ನಿನ್ನ ಸಾಯಿಯ ಸಂಪೂರ್ಣವಾದ ರಕ್ಷಾ ಕವಚದಲ್ಲಿ ನೀನು ನಿನ್ನ ಕುಟುಂಬ ಸುರಕ್ಷಿತವಾಗಿದ್ದೀರಾ.
ಮೂರನೇ ಪ್ರಶ್ನೆ, ಹೇ ಬಾಬಾ, ನನಗೆ ಕೆಲವು ಬಾರಿ ಅನ್ನಿಸ್ತದೆ ನಾನು ನನಗಿಂತ ಹೆಚ್ಚಾಗಿ ಬೇರೆಯವರಿಗಾಗಿ ಜೀವಿಸ್ತಾ ಇದ್ದೀನಿ ಅಂಥೇಳಿ. ಅಂದರೆ ಪ್ರತಿಯೊಬ್ಬರ ಜವಾಬ್ದಾರಿ ನನ್ನ ಮೇಲಿದೆ. ಅಪ್ಪ, ಅಮ್ಮ, ಹೆಂಡತಿ, ಮಕ್ಕಳು, ಇಲ್ಲವೇ ಕೆಲವು ಸಂಬಂಧಗಳದ್ದು, ಇಲ್ಲವೇ ಸ್ನೇಹಿತರದ್ದು, ಹಾಗೆ ಕೆಲವೊಂದು ಸಾರಿ ನನ್ನದು. ಜೀವನದಲ್ಲಿ ಬಹಳ ಸುಸ್ತಾಗಿರ್ತೀನಿ. ಅಂಥ ಸಮಯದಲ್ಲಿ ಆಗ ಯಾರೋ ಹೇಳ್ತಾರೆ, ಇನ್ನೊಂದು ಸ್ವಲ್ಪ ದಿನ ಮಾಡು, ಅಂದರೆ ಈಗ ಮಧ್ಯದಲ್ಲೇ ಬಿಟ್ಬಿಟ್ರೆ ಜನ ಏನು ಅಂದ್ಕೊಳ್ತಾರೆ ಅಂತ ಹೇಳ್ತಾರೆ. ಆದರೆ ನನ್ನನ್ನು ಯಾರೂ ಕೇಳೋದಿಲ್ಲ. ನೀನು ಹೇಗಿದೀಯಾ, ಖುಷಿಯಾಗಿದೆಯಾ, ಯಾವುದ್ರ ಬಗ್ಗೆನೂ ವಿಚಾರನೆ ಮಾಡೋದಿಲ್ಲ. ಮಗು, ಇದು ಹೇಗಂದರೆ ದಿನನಿತ್ಯ ನೀನು ಓವರ್ ಟೈಮ್ ಕೆಲಸ ಮಾಡುವ ತರಹ.
ಹಗಲು ರಾತ್ರಿ ಅಂದೇ ಕೆಲಸ ಮಾಡ್ತೀಯಾ. ನಿನಗೋಸ್ಕರ ಅಲ್ಲದೇ ಇದ್ರೂ ನಿನ್ನ ಕುಟುಂಬವನ್ನು ಸಲಹೋಕ್ಕೋಸ್ಕರ ನೀನು ಪ್ರಾಮಾಣಿಕ ಪ್ರಯತ್ನವನ್ನು ಮಾಡ್ತಾನೆ ಇರ್ತೀಯ. ಆದರೆ ಯಾವಾಗಲಾದರೂ ಒಂದು ಸರಿ ಹುಷಾರು ತಪ್ಪಿ ಆಗಿರ್ಬೋದು.
ಅದೇ ನೀನು ನಿನಗಾದ ಸ್ವಲ್ಪ ತೊಂದರೆಯಿಂದ ಆ ಕೆಲಸದಲ್ಲಿ ಏನಾದರೂ ವ್ಯತ್ಯಾಸ ಮಾಡಿದರೆ, ಇಲ್ಲಾಂದರೆ ಕೆಲಸ ಮಾಡಲಿಲ್ಲ ಅಂದರೆ ಅದೇ ಜನ ಆಡ್ಕೊಳ್ತಾರೆ, ನಿನಗೆ ಜವಾಬ್ದಾರಿನೇ ಇಲ್ಲ ಅಂತ ಹೇಳಿ. ಹಾಗೆ ಮಗು, ಕೆಲವರ ಬಯಕೆಗಳಿಗೆ ಕೊನೆ ಅಂತಲೇ ಇರೋದಿಲ್ಲ. ಅವರ ಭಾರ ನಿನ್ನ ಹೆಗಲ ಮೇಲಿರುತ್ತೆ. ನೀನು ಕೂಡ ಅದಕ್ಕೆ ಹೊಂದಿಕೊಂಡಿರ್ತೀಯ, ನೀನು ಕೂಡ ಅದಕ್ಕೆ ಅಡ್ಜಸ್ಟ್ ಆಗಿಬಿಟ್ಟಿರ್ತೀಯ. ಅಂದರೆ ಅವರ ಆಸೆ ಆಕಾಂಕ್ಷೆಗಳನ್ನು ಈಡೇರಿಸುವ ಭರದಲ್ಲಿ ನಿನ್ನನ್ನು, ನಿನ್ನ ಮಾನಸಿಕ ಒತ್ತಡವನ್ನು ನೀನು ಕಳ್ಕೊಂಡಿರ್ತೀಯ. ಅದು ಒಂದು ಭರವಸೆ ಅಲ್ಲ ಕಂದ, ಅದು ಕೇವಲ ಒಂದು ಭಾರದ ರೀತಿ. ಕೆಲವೊಂದ್ಸರಿ ಈ ಹೋರಾಟ ನಿನ್ನಿಂದ ಮಾಡೋಕ್ಕಾಗದೆ ಕಣ್ಣೀರೇನಾದರೂ ಬಂದರೆ ಒಂದು ಕೆಲಸ ಮಾಡು, ಆ ನಿನ್ನ ಭಾರವನ್ನು ಸಂಪೂರ್ಣವಾಗಿ ನನ್ನ ಪಾದಗಳಲ್ಲಿ ಶರಣಾಗಿಸು. ನಿನ್ನ ಪ್ರಾಮಾಣಿಕ ಪ್ರಯತ್ನ ನಿಧಾನವಾಗಿ ಆದರೂ ನೀನು ಮುಂದುವರಿಸು. ನಿನ್ನ ಕುಟುಂಬದಲ್ಲಿರುವವರ ಅವರವರ ಜವಾಬ್ದಾರಿಯನ್ನು ಅವರಿಗೆ ತಿಳಿಸು. ಖರ್ಚು ವೆಚ್ಚಗಳ ಬಗ್ಗೆ ಒಂದು ಅರಿವು ಮೂಡಿಸು. ಈಗಿನ ಪರಿಸ್ಥಿತಿಗಳ ವಾಸ್ತವ ಸ್ವರೂಪವನ್ನು ಅವರಿಗೆ ಪರಿಚಯ ಮಾಡಿಸು. ಆಗ ಒಂದು ಒಳ್ಳೆಯ ರೀತಿಯ ಪರಿವರ್ತನೆ ಖಂಡಿತ ಆಗುತ್ತದೆ. ಆಗ ಒಂದು ಒಳ್ಳೆಯ ರೀತಿಯ ಪರಿವರ್ತನೆ ಖಂಡಿತ ಆಗತ್ತೆ ಅನ್ನೋದಿರ. ಎಲ್ಲರಿಗೂ ಅವರವರದ್ದೇ ಆದ ಒಂದು ಕರ್ಮ ಅಂತ ಹೇಳಿರುತ್ತೆ. ಎಲ್ಲರ ಕರ್ಮದ ಭಾರವನ್ನು ನೀನೇ ಹೊರ್ತೀನಿ ಅಂದಾಗ ಆ ಭಾರವನ್ನು ಹೊರಲಾರದೆ ಈ ರೀತಿಯ ಕಣ್ಣೀರು ಹೊರಬರುತ್ತೆ. ಹಾಗಾಗಿ ನಿನ್ನ ಅತಿಯಾದ ಪ್ರೀತಿ ಮೋಹ ನಿನ್ನನ್ನು ಒಂದೊಂದು ಸಾರಿ ಈ ರೀತಿಯ ಒತ್ತಡಕ್ಕೆ ದೂಡ್ಬಿಡುತ್ತೆ. ಹಾಗಾಗಿ ಅವರವರ ಜವಾಬ್ದಾರಿಗಳನ್ನು ಕೆಲವೊಂದು ಸಾರಿ ನೀನು ಅವರಿಗೆ ಪರಿಚಯ ಮಾಡಿಸಲೇಬೇಕು, ಸಮಯಕ್ಕೆ, ಸಂದರ್ಭಕ್ಕೆ, ಪರಿಸ್ಥಿತಿಗೆ ತಕ್ಕ ಹಾಗೆ. ಮಗುವಾಗಿದ್ದಾಗ ಜವಾಬ್ದಾರಿ ಸರಿ, ಪಾಠ ಕಲಿಸುವಾಗ ಜವಾಬ್ದಾರಿ ಸರಿ, ಪರಿಪೂರ್ಣವಾದ ದಡ ಸೇರಿದ ಮೇಲೆ ಅವರ ಪ್ರಾಮಾಣಿಕ ಪ್ರಯತ್ನ ಅವರೇ ಮಾಡಬೇಕು. ಏನೇ ಆಗಲಿ ಕಂದ, ನಾನಂತೂ ನಿನ್ನ ಜೊತೆ ಸದಾ ಇದ್ದೇನೆ. ಆಗಾಗ ನಾನು ನಿನ್ನನ್ನು ಮಾರ್ಗದರ್ಶನ ಮಾಡ್ತಾನೆ ಇರ್ತೀನಿ. ನಿನ್ನ ಸಹಾಯಕ್ಕೆ ನಾನೆಂದಿಗೂ ಬರ್ತಾನೆ ಇರ್ತೀನಿ. ನಂಬಿಕೆ ಇಟ್ಟು ಸಾಯಿ ಅನ್ನುವ ನಿನ್ನ ಕೂಗಿನಲ್ಲಿ ನಾನು ಸದಾ ಜೀವಂತವಾಗಿದ್ದೇನೆ, ನೆನಪಿಡು. ನಾಲ್ಕನೆಯ ಪ್ರಶ್ನೆ, ಹೇ ಬಾಬಾ,
ನಾನು ಬಹಳ ಪ್ರಾಮಾಣಿಕ ಕೆಲಸ ಮಾಡ್ತಾಯಿದ್ದೀನಿ, ಆದರೆ ಒಳ್ಳೆಯ ರಿಸಲ್ಟ್ ಸಿಗ್ತಾ ಇಲ್ಲ. ಎಷ್ಟೇ ಪ್ರಾಮಾಣಿಕ ಪ್ರಯತ್ನ ಪಟ್ಟರು ಕೂಡ ನಾನು ಏನು ಅಂದ್ಕೊಂಡಿದ್ದೀನಲ್ಲ ಅದನ್ನು ರೀಚ್ ಮಾಡೋಕ್ಕಾಗ್ತಾ ಇಲ್ಲ. ಹಾಗಾಗಿ ನನ್ನ ಮನಸ್ಸಿನಲ್ಲಿ ಒಂದು ಪ್ರಶ್ನೆ ಹೇಳ್ತಾ ಇದೆ, ನಾನೇನಾದರೂ ತಪ್ಪು ಮಾಡ್ತಾ ಇದ್ದೀನಾ, ತಪ್ಪಾಗಿ ಯೋಚಿಸ್ತಾ ಇದ್ದೀನಾ, ತಪ್ಪಾದ ದಾರಿಯಲ್ಲಿದ್ದೀನಾ ಅಂತೇಳಿ ನನಗೆ ಅನ್ನಿಸ್ತಾ ಇದೆ. ಅಂತಹ ಸಮಯದಲ್ಲಿ ಯಾರೋ ನನಗೆ ಹೇಳ್ತಾರೆ, ಸ್ಮಾರ್ಟ್ ವರ್ಕ್ ಮಾಡು, ಹಾರ್ಡ್ ವರ್ಕ್ ಅಲ್ಲ ಅಂತ ಹೇಳ್ತಾರೆ. ಯಾರೂ ಕೂಡ ಹೇಳ್ತಾ ಇಲ್ಲ ಸ್ಮಾರ್ಟ್ ವರ್ಕ್ ಅಂದರೆ ಏನು ಅಂತ ಹೇಳಿ, ಸ್ಮಾರ್ಟ್ ವರ್ಕ್ ಹೇಗೆ ಮಾಡಬೇಕು ಅಂತ ಹೇಳಿ. ಬಾಬಾ ನೀವಾದರೂ ಹೇಳಿ. ಮಗು, ನಿನ್ನ ಮನೆಯಲ್ಲಿ ನಿನ್ನ ತಾಯಿಯಾಗಿರ್ಬೋದು, ಹೆಂಡತಿಯಾಗಿರ್ಬೋದು, ಸಿಟ್ಟಿನಿಂದ ಅನಿವಾರ್ಯವಾಗಿ ನಿಮಗೆ ಏನಾದರೂ ಅಡುಗೆ ಮಾಡಿ ಹಾಕಲೇಬೇಕಲ್ಲ, ದಿನಾ ಸಾಯೋರಿಗೆ ಅಳೋದು ಯಾರು ಅನ್ನೋ ರೀತಿಲಿ ಒಲ್ಲದ ಮನಸ್ಸಿನಿಂದ ಸಿಟ್ಟು ಮಾಡಿಕೊಂಡು ಬೈಕೊಂಡು ಅಡುಗೆ ಮಾಡಿದರೆ ರೆಸಿಪಿ ಸರಿಯಾಗಿದ್ದರು, ಅದರಲ್ಲಿ ಹಾಕಿರುವ ಮಸಾಲೆ ಕೂಡ ಸರಿಯಾಗಿದ್ದರು, ಸ್ವಾದ ಮಾತ್ರ ಹೇಳುತ್ತೆ ಅದರಲ್ಲಿ ಏನೂ ರುಚಿ ಇಲ್ಲ ಅಂತ ಹೇಳಿ. ಅದೇ ರೀತಿ ನೀನು ಒತ್ತಡದಲ್ಲಿದ್ದಾಗ ಇಲ್ಲವೇ ಅವಸರದಲ್ಲಿದ್ದಾಗ ಏನನ್ನಾದರೂ ಪಡ್ಕೊಳ್ತೀನಿ ಅನ್ನೋ ರೀತಿಲಿ ಬೇರೆಯವರಿಗೆ ತೋರ್ಸೋಕ್ಕಾದರೂ ನಾನೇನಾದರೂ ಸಾಧನೆ ಮಾಡಬೇಕು, ಏನಾದರೂ ಮಾಡಬೇಕು ಅನ್ನೋ ಭರದಲ್ಲಿ ಅವಸರ ಅವಸರವಾಗಿ ನೀನೇನಾದರೂ ಕೆಲಸ ಮಾಡಿದಾಗ, ಮನಸ್ಸಿಲ್ಲದ ಮನಸ್ಸಿನಿಂದ ನಿನಗೆ ಗೊತ್ತಿಲ್ಲದ ಕೆಲಸವನ್ನು ನೀನು ಮಾಡಲು ಹೊರಟಾಗ ರಿಸಲ್ಟ್ ಕೂಡ ಫೇಲ್ ಆಗುತ್ತೆ. ಹಾಗೆ ನಿನ್ನ ಮನಸ್ಸು ಕೂಡ ಕಂದ. ಅಂದರೆ ಸ್ಮಾರ್ಟ್ ವರ್ಕ್ ಅಂದ ತಕ್ಷಣ ಅಡ್ಡದಾರಿಯಲ್ಲಿ ಹೋಗೋದು ಅಂತಲ್ಲ, ಕಟ್ ತಗೊಳ್ಳೋದು ಅಂತ ಅಲ್ಲ. ನೀನೇನು ಮಾಡಬೇಕು ಅಂತ ಇದೆಯಲ್ಲ ಆ ಕೆಲಸದ ಬಗ್ಗೆ ಪೂರ್ಣ ವಿವರಣೆ ನಿನಗಿರಬೇಕು. ಆ ಕೆಲಸದ ಉದ್ದೇಶ ನಿನ್ನನ್ನು ಎಲ್ಲಿಗೆ ಕರ್ಕೊಂಡು ಹೋಗುತ್ತೆ ಅನ್ನೋದು ನೀನು ಪರಿಪೂರ್ಣವಾಗಿ ತಿಳ್ಕೊಂಡಿರಬೇಕು. ನಿನ್ನ ಮನಸ್ಸಿನಲ್ಲಿ ಆ ಕೆಲಸದ ಬಗ್ಗೆ ಗೌರವ, ಪ್ರೀತಿ ಇರಬೇಕು. ನಿನ್ನ ಬಗ್ಗೆ ಆತ್ಮವಿಶ್ವಾಸ ಇರಬೇಕು. ನಾನು ಆ ಕೆಲಸವನ್ನು ಮಾಡೇ ಮಾಡ್ತೀನಿ, ಗುರಿಯನ್ನು ತಲುಪೇ ತಲುಪ್ತೀನಿ. ಆ ಗುರುವಿನ ಅನುಗ್ರಹ, ಆಶೀರ್ವಾದ, ಭಗವಂತನ ದಯೆ, ಕರುಣೆ, ಪ್ರೇಮ, ಸಹಾಯ, ಮಾರ್ಗದರ್ಶನ ನನ್ನ ಜೊತೆಗಿದೆ ಅನ್ನುವ ದೃಢವಾದ ನಂಬಿಕೆ ಇರಬೇಕು. ಇಲ್ಲ, ಇವೆಲ್ಲ ಇಲ್ಲ ಅಂದರೆ ನೀನು ಎಷ್ಟೇ ಪ್ರಯತ್ನ ಪಟ್ಟರೂ ಕೂಡ ನಿನ್ನ ಜೀವನದಲ್ಲಿ ಏನನ್ನೂ ಕೂಡ ಸಾಧನೆ ಮಾಡಲಿಕ್ಕೆ ಆಗೋದಿಲ್ಲ. ಎಲ್ಲವೂ ಅರ್ಧ ಬರ್ಧ ಆಗತ್ತೆ. ಇಲ್ಲ ಅಂದರೆ ಒತ್ತಡದಿಂದ ನೀನೇ ಹಿಂದೆ ಸರಿತೀಯಾ, ಇಲ್ಲ ಅಂದರೆ ಯಾರೋ ಅದರಲ್ಲಿ ಅಡ್ಡಿ ಆತಂಕಗಳನ್ನು ಉಂಟು ಮಾಡ್ತಾರೆ. ನೀನು ಯಾವುದೇ ರೀತಿ ತೀರ್ಮಾನಗಳನ್ನ ತಗೊಳ್ಳಿಕ್ಕೆ ಆಗೋದಿಲ್ಲ. ಯಾಕಂದರೆ ನಿನ್ನ ಮನಸ್ಥಿತಿಯೇ ಸರಿ ಇಲ್ಲ. ನಿನ್ನಲ್ಲಿರುವ ಭಯ, ನಾನು ಮಾಡ್ತೀನೋ ಇಲ್ಲೋ ಅನ್ನೋ ಭಯ ಆಗಿರ್ಬೋದು, ಒತ್ತಡ ಆಗಿರ್ಬೋದು, ಗೆಲುವು ಸಿಗುತ್ತೋ ಇಲ್ಲೋ ಅನ್ನುವ ನಿರಾಸೆ ಆಗಿರ್ಬೋದು, ಅವೆಲ್ಲವನ್ನ ಬಿಟ್ಬಿಡು. ಇಲ್ಲ ಅಂದರೆ ಇಷ್ಟೆಲ್ಲ ಮಾಡ್ತಾಯಿದ್ದೀನಿ, ನನಗೇನು ಸಿಗುತ್ತೆ ಇದರಲ್ಲಿ ಅಂತ ಹೇಳಿ ಯೋಚನೆ ಮಾಡೋದನ್ನು ಬಿಟ್ಬಿಡು. ಪೂರ್ಣವಾದ ಸಮರ್ಪಣಾ ಭಾವದಿಂದ ನೀನು ಮಾಡು. ನಿನ್ನ ಮೇಲೆ ನನ್ನ ಗಮನ ಇದೆ. ನೀನು ಬೇರೆಯವರ ಕಣ್ಣನ್ನು ತಪ್ಪಿಸ್ಬೋದು, ಆದರೆ ನನ್ನ ಕಣ್ಣನ್ನು, ಕರ್ಮದ ಕಣ್ಣನ್ನು ತಪ್ಪಿಸ್ಲಿಕ್ಕೆ ಸಾಧ್ಯ ಇಲ್ಲ ಕಂದ. ಹಾಗಾಗಿ ಇಂದಿನಿಂದಲೇ, ಈ ಕ್ಷಣದಿಂದಲೇ ನಿನ್ನ ತಪ್ಪನ್ನು ತಿದ್ಕೊಂಡು ನಿನ್ನ ಕೆಲಸದ ಮೇಲೆ ಪ್ರೀತಿ, ಗೌರವವನ್ನು ಹೊಂದಿ ಆ ಕೆಲಸವನ್ನು ಪ್ರಾಮಾಣಿಕವಾಗಿ ಮಾಡು. ಅದು ವ್ಯಾಪಾರವೇ ಆಗಲಿ, ಇನ್ನು ಯಾವುದೇ ರೀತಿ ಕೆಲಸ ಆಗಲಿ, ಆ ಕೆಲಸದಲ್ಲಿ ನನ್ನ ಅನುಗ್ರಹ, ಆಶೀರ್ವಾದ ಸಂಪೂರ್ಣವಾಗಿ ನಿನಗೆ ಸಿಗುತ್ತೆ. ಅದರಲ್ಲಿ ಅಭಿವೃದ್ಧಿಯನ್ನು ಕಾಣ್ತಿ. ಆ ಕೆಲಸದ ಉನ್ನತಿ ನಿನ್ನನ್ನು ಇನ್ನೊಂದು ಕೆಲಸದ ಕಡೆ ಕರ್ಕೊಂಡು ಹೋಗುತ್ತೆ. ಇದರಿಂದ ನೀನು ಬಯಸ್ತಿರುವ ಲಾಭ ಆಗಿರ್ಬೋದು, ಸಂಪತ್ತಾಗಿರ್ಬೋದು, ಸುಖ ಆಗಿರ್ಬೋದು, ನೆಮ್ಮದಿ ಆಗಿರ್ಬೋದು, ಎಲ್ಲವೂ ಸಿಗುತ್ತೆ. ನಾನು ಎಲ್ಲವನ್ನ ನಿನಗೆ ಕೊಡಬಲ್ಲೆ. ನನ್ನಿಂದ ಕೊಡಲಾಗದ ಭಾಗ್ಯ ಯಾವುದೂ ಇಲ್ಲ ಕಂದ. ನಿನ್ನಲ್ಲಿ ದೃಢವಾದ ನಂಬಿಕೆ ಇರಬೇಕು, ನನ್ನ ಮೇಲೆ ವಿಶ್ವಾಸ ಇಡಬೇಕು. ಅದಕ್ಕೆ ತಕ್ಕ ಹಾಗೆ ನಿನ್ನ ಕರ್ಮಗಳ ಉದ್ದೇಶ ಒಳಿತಿನಿಂದ ಕೂಡಬೇಕು. ಯಾರಿಗೂ ಕೂಡ ಕೆಟ್ಟದನ್ನು ಬಯಸಬಾರ್ದು, ಕೆಟ್ಟದನ್ನು ಮಾಡುವ ಹಂಬಲವೂ ಕೂಡ ಇರಬಾರ್ದು. ನೀನು ಯಾವ ದಾರಿಯಲ್ಲಿ ಯಾವ ಗೆಲುವನ್ನು ಪಡ್ಕೊಳ್ಬೇಕು ಅಂತೇಳಿ ಹೋಗ್ತಾ ಇದೆಯೋ ಆ ಗೆಲುವಿನ ಕಡೆ ಪೂರ್ಣವಾದ ದೃಷ್ಟಿಕೋನ, ಸಮರ್ಪಣಾ ಭಾವದಿಂದ ಇರಬೇಕು. ಆ ಗುರಿಯನ್ನು ನಾನು ತಲುಪಿಯೇ ತಲುಪ್ತೀನಿ, ಅದನ್ನು ತಲುಪುವ ದಾರಿಯನ್ನು ಕೂಡ ನಾನು ಶುದ್ಧವಾಗಿಟ್ಕೊಂಡಿದ್ದೀನಿ. ಹಾಗಾಗಿ ಖಂಡಿತವಾಗಿಯೂ ಆ ದಡವನ್ನು ನಾನು ಸೇರಿಯೇ ಸೇರ್ತೀನಿ ಅನ್ನೋ ಆ ನಿನ್ನ ಭಾವನೆಯಲ್ಲೇ ನಾನಿದ್ದೀನಿ, ನಿನಗೆ ಗೆಲುವು ತಂದುಕೊಡ್ತೀನಿ. ಯಾವುದೇ ವಿಚಾರದಲ್ಲಿ ನೀನು ಮುಂದೆ ಸಾಗಬೇಕಾದ್ರೂ, ಯಾವುದೇ ಸಮಸ್ಯೆಯ ವಿರುದ್ಧ ಹೋರಾಡಬೇಕಾದ್ರೂ ಒಂದು ಕ್ಷಣ ಕಣ್ಣು ಮುಚ್ಚಿ ನಿನ್ನನ್ನು ಕೇಳು. ನಾನು ಇದನ್ನು ಸಮರ್ಪಣಾ ಭಾವದಿಂದ ಮಾಡ್ತಿದ್ದೀನಾ, ಮನಪೂರ್ವಕವಾಗಿ ಮಾಡ್ತಾಯಿದ್ದೀನಾ, ಒಂದು ಒಳ್ಳೆಯ ಉದ್ದೇಶದ ಕರ್ಮದಿಂದ ಮಾಡ್ತಾಯಿದ್ದೀನಾ, ಇಲ್ಲ ಏನೋ ಮಾಡಬೇಕು ಅಂತ ಹೇಳಿ ಮಾಡ್ತಾ ಇದ್ದೀನಾ, ಇಲ್ಲ ಯಾರದ್ದೋ ಒತ್ತಡಕ್ಕೆ ಮಾಡ್ತಾ ಇದ್ದೀನಾ ಅನ್ನುವ ವಿಚಾರವನ್ನು ನಿನ್ನ ಮನಸ್ಸಿನ ಮೂಲಕ ನೀನೊಮ್ಮೆ ಕೇಳು. ಆಗ ನಿನಗೆ ಎಲ್ಲವೂ ತಿಳಿಯುತ್ತೆ. ನೆನಪಿಡು, ನಾನು ಸದಾ ನಿನ್ನ ಜೊತೆಯೇ ಇದ್ದೇನೆ. ನೀನು ಯಾವ ಕ್ಷಣವಾದರೂ ನನ್ನಿಂದ ಯಾವುದನ್ನಾದರೂ ಪಡ್ಕೊಳ್ಬೋದು ನಿಸ್ಸಂಕೋಚದಿಂದ. ನಾನು ಎಲ್ಲವನ್ನು ಕೊಡಲು ಸಿದ್ಧನಾಗಿದ್ದೇನೆ. ಆದರೆ ನಿನ್ನ ಶರಣಾಗತಿ, ನಿನ್ನ ಸಮರ್ಪಣಾ ಭಾವ, ಒಳ್ಳೆಯ ಉದ್ದೇಶದ ಕರ್ಮವನ್ನು ಅಳೆದು ತೂಗಿಯೇ ನಾನು ನಿನಗೆ ಫಲವನ್ನು ನೀಡೋದು. ಇದು ನನ್ನ ಸೃಷ್ಟಿಯ ನಿಯಮವಾಗಿದೆ. ಹಾಗಾಗಿ ನನ್ನ ಸೃಷ್ಟಿಯ ಒಂದು ಭಾಗ ನೀನಾಗಿದೆಯಾ ಅಂದಮೇಲೆ ನನ್ನ ಯೋಜನೆಯ ಪ್ರಕಾರವೇ ನೀನು ಸಾಕ್ತಾ ಇರೋದು. ಅಲ್ಲಿ ದೃಢವಾದ ನಂಬಿಕೆ, ಭಕ್ತಿ, ಶ್ರದ್ಧೆ, ಏಕಾಗ್ರತೆಯಿಂದ ಕೂಡಿದ ಸಮರ್ಪಣೆಯ ಭಾವ, ಒಳ್ಳೆಯ ಉದ್ದೇಶದ ಕರ್ಮಗಳು ನನ್ನನ್ನು ಸದಾ ನಿನ್ನ ಬಳಿಯೇ ಇರುವಂತೆ ಮಾಡುತ್ತದೆ. ಎಲ್ಲವೂ ಶುಭವಾಗುತ್ತದೆ ಕಂದ. ನನ್ನ ಮಾರ್ಗದರ್ಶನದಲ್ಲಿ ಸಾಗು, ನನ್ನ ಉಪದೇಶಗಳಂತೆ ನಿನ್ನ ನಡವಳಿಕೆಯನ್ನು ತಿದ್ದಿಕೋ. ಖಂಡಿತವಾಗಿಯೂ ನೀನು ಬಯಸಿದ ಭಾಗ್ಯ, ನೀನು ಬಯಸದ ಭಾಗ್ಯವೂ ಕೂಡ ನಿನ್ನದಾಗುತ್ತದೆ. ಈಗ ಹೇಳು, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.